ಸಮಸ್ಯೆ ಬಂದು ಇವರು ಒಂಥರ ಕೆಮಿಕಲ್ ಥರ ಇದು ಮಾಡ್ತಾವ್ರೆ, ಕೆಮಿಕಲ್ ಥರ ಏನೋ ಒಂಥರ ಒಂಥರ ಕೆಮಿಕಲ್ ಮಾಡಿ ಒಂಥರ ಇದು ಸಿಮೆಂಟ್ ಥರ, ಅದು ಬ್ಲಾಸ್ಟಿಂಗ್ ಅಲ್ಲ, ಇಲ್ಲಿ ಪ್ಯಾಕಿಂಗು ಸಿಮೆಂಟ್ ಮೂಟೆ ಥರ ಮಾಡ್ತಾವ್ರೆ.
ಪ್ಯಾಕಿಂಗ್ ಮಾಡೋದು.
ಅದನ್ನು ಬಂದು ಅದು ಫಸ್ಟ್ ಸ್ಟಾಪ್ ಮಾಡಿ ನೀವು ಮಿಷಿನ್ ಓಡಿಸ್ಕೊಂಡ್ರೆ ಅದಕ್ಕೇನು ಅಭ್ಯಂತರ ಇಲ್ಲ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ನಾನು ಅದನ್ನೇ ಬಂದು ಮಕ್ಳಿಗೆ ತೊಂದರೆ ಆಗಿಬಿಟ್ಟು ಮೊನ್ನೆಲ್ಲ ಬಂದು ಸಬ್ ಇನ್ಸ್ಪೆಕ್ಟ್ರೆಲ್ಲ ಬಂದು ಪೂರ್ತಿ ಪೊಲೀಸೆಲ್ಲ ಬಂದು ಮನೆ ಚೆಕ್ ಮಾಡವ್ರೆ, ಮನೆಗೆ ಏನು ತೊಂದರೆ ಆಗಿದೆ ಅದು ಒಂದು ನಿಲ್ಲಿಸ್ಬೇಕಂತ ಎಲ್ಲ ಓನರ್ಗಳು ಹೇಳಿದ್ದೆ. ಅದನ್ನಕ್ಕೆ ಫುಲ್ ಹಿಂಗೆ ಬರ್ತದೆ, ಅದು ಒಂದೇ ಪ್ರಾಬ್ಲಮ್ ಒಂಥರ. ಅದನ್ನು ಬರೀ ಹಿಂಗೆ ನೀವು ಮುಟ್ಬಿಡ್ರಿ ಬರೀ ಕೈ ಒಂದು ಅವರ್ ನೀವು ತಡ್ಕೊಳಕ್ಕಾಗಲ್ಲ. ಮಕ್ಕಳಿಗೆ ಆಪ್ರೇಷನ್ ಆಗಿದೆ ಹುಚ್ಚ ಬಂದಾಗಿ ಈ ಧೂಳಿಂದ, ಅದು ದಾಖಲೆ ಕೊಡ್ತೀನಿ, ಎಲ್ಲ ದಾಖಲೆ ಐತೆ, ಮೂವರ್ಗೆ ಆಗಿರೋದು ನನ್ನ ಮನೇಲಿ ಎಲ್ಲ ದಾಖಲೆ ಕೊಡ್ತೀನಿ. ನಿಮ್ಗೆ ಏನು ಇಲ್ಲಿ ಸುಮ್ಮ ಸುಮ್ಮನೆ ಹೇಳೋದಲ್ಲ, ನಿಮ್ಗೆ ದಾಖಲೆ ನಿಮ್ಮ ಕೈ ಕೊಡ್ತೀನಿ, ಇವಾಗೆ ಕೊಡ್ತೀನಿ, ನಿಮ್ಮ ಹತ್ರ ಮನೆ ಹತ್ರ ಬರ್ರಿ ಇವಾಗ ಕೊಡ್ತೀನಿ. ಕೆಮಿಕಲ್ದು ನಮ್ಗೆ ತೊಂದರೆ ಆಗಿದೆ, ಅದನ್ನು ಅದು ಒಂದು ನಿಲ್ಸ್ರೆ ಕ್ರಷರ್ಗೆ ಅಡ್ಡ ಇಲ್ಲ, ಆ ವರ್ಷಕೊಳ್ರಿ ಕೆಮಿಕಲ್ ನಿಲ್ಸ್ರಿ ಅಂದ್ಬಿಟ್ಟು ಎಲ್ಲ ಓನರ್ಗೂ ಹೇಳಿರೋದೆ ನಾನು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಾರು ಅಲ್ಲೇ ಬಂದಿದ್ರು ಹತ್ತು ಸಲ ಮನೆ ಹತ್ರ. ಇವಾಗ ಏನು ಬೇಡ, ನೀವು ಒಂದ್ಸಲ ಬಂದು ಚೆಕ್ ಮಾಡಿ. ಏನು ಸರ್ ಇಲ್ಲ ಅನ್ನ ಹೇಳ್ತದೆ ಮನೆಗೆ.